ನನ್ನ ಹೆಸರು doctor Archana, doctor Agarwal Sai hospital Coles ರೋಡ್ನಲ್ಲಿ ಕಾರ್ಯ ಮಾಡ್ತಾ ಇದ್ದೇನೆ. ನಮ್ಮ ಈ ಬ್ರಾಂಚ್ನಲ್ಲಿ ಇವತ್ತು ಕೆಟಲಿಸ್ ಮಷಿನ್ ಅಂದರೆ ಕೆಟಲಿಸ್ ಮಷಿನ್ ಅಂದರೆ ರೋಬೋಟಿಕ್ ಕ್ಯಾಟ್ರಾಕ್ಟ್ ಸರ್ಜರಿ ಮಷಿನ್ನ ಓಪನಿಂಗ್ ಮಾಡ್ತಾ ಇದ್ದೀವಿ.
Speak loudly.
ಸೊ ಈ ಶಿ ಮೆಷಿನಲ್ಲಿ ಒಂದು ನಾಲ್ಕೈದು ಸ್ಟೆಪ್ಸ್, ಅಂದರೆ almost fifty percent of the surgery which is done by doctors is taken over by the machine.
ಯಾವ ಮೆಷಿನ್ ಲಾಂಚ್ ಆಗ್ತಾ ಇದೆ?
Catalys machine, Catalys actually ಇದು ಹಂಡ್ರೆಡ್ ಪರ್ಸೆಂಟ್ ರೋಬೋಟಿಕ್ ಸರ್ಜರಿ ಅಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ರೋಬೋಟಿಕ್ ಸರ್ಜರಿ ಆಗುತ್ತೆ. Minimum four to five steps which are done in the cataract surgery is completely done by the machine. And one more important thing, surgery time. It the all the four to five steps are done in less than twenty seconds by the machine with high precision laser surgery.
Madam, ಈಗ ಈ ಮಿಷಿನ್ಗೂ ಡಾಕ್ಟ್ರ್ ಮಾಡೋ ಮ್ಯಾನ್ಯುಯಲ್ಗೂ ಏನು ಡಿಫ್ರೆನ್ಸ್, ಎಷ್ಟು ಟೈಮ್ ತೊಗೊಳುತ್ತೆ, ಯಾವ ರೀತಿ ಇರುತ್ತೆ ಮೇಡಮ್?
ನಾರ್ಮಲಿ ಡಾಕ್ಟರ್ಸ್ ಮಾಡುವಾಗ ಒಂದು ನಾಲ್ಕರಿಂದ ಐದು ನಿಮಿಷ ಬೇಕಾಗತ್ತೆ. ಸೊ ಆ ಎಲ್ಲ ಪ್ರೊಸೀಜರ್ಸು ಮಷೀನಲ್ಲಿ ಲೆಸ್ ದ್ಯಾನ್ ಟ್ವೆಂಟಿ ಸೆಕೆಂಡ್ಸ್ನಲ್ಲಿ ಆಗುತ್ತೆ. And more than time, it's accuracy. ನೀವು ಸಾವಿರ ಪೇಷಂಟ್ ಕೊಟ್ರು ಅದು ಸಾವಿರ ಪೇಷಂಟು ಅಷ್ಟೇ ಆ್ಯಕ್ಯುರೇಟಾಗಿ ಅಷ್ಟೇ ಟೈಮಲ್ಲಿ ಮಾಡುತ್ತೆ. ಸೊ ಡಾಕ್ಟರ್ಸ್ ಮಾಡುವಾಗ ಡೆಫಿನೆಟ್ಲಿ ಒಂದು ಪೇಷಂಟಿಂದ ಇನ್ನೊಂದು ಪೇಷಂಟಿಗೆ ವೇರಿಯೇಷನ್ ಇರುತ್ತೆ.
ಬೇರೆ ಇದೆ.
ಆ್ಯಂಡ್ ಸ್ಪೆಷಲಿ ಆ ಸೈಜ್, ಒಂದು ಸಿಕ್ಸ್ ಮಿಲಿಮೀಟರ್ ಸರ್ಕಲ್ ಹಾಕಬೇಕಂದ್ರೆ ಇದು ಸಾವಿರ ಪೇಷಂಟ್ಸಲ್ಲೂ ಸಿಕ್ಸ್ ಮಿಲಿಮೀಟರೇ ಹಾಕತ್ತೆ. ಆದರೆ ಡಾಕ್ಟರ್ಸ್ ಮಾಡುವಾಗ ಅದು ಸಿಕ್ಸ್ ಮಿಲಿಮೀಟರ್ ಸಾಧ್ಯ ಇಲ್ಲ. ಒಬ್ಬರಿಗೆ ಸಿಕ್ಸ್ ಪಾಯಿಂಟ್ ಫೈವ್ ಆಗುತ್ತೆ, ಇನ್ನೊಬ್ಬರಿಗೆ ಫೈವ್ ಪಾಯಿಂಟ್ ಏಯ್ಟ್ ಆಗುತ್ತೆ. ಆ ವೇರಿಯೇಷನ್ ಏನೂ ಇರೋದ್ರಿಲ್ಲ ಇದರಲ್ಲಿ.
Okay, thank you.
ನನ್ನ ಹೆಸರು
ಹಾಂ, ರೆಡಿ.
ಹಾಂ, ರೆಡಿ.
ಓಕೆ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಪತಿ ಅಂತ. ಆ, ಅಗರ್ವಾಲ್ I hospital Yelahanka ಬ್ರಾಂಚಲ್ಲಿ I am medical director. So
sir, ಇವತ್ತಿಂದ ಒಳ್ಳೆ ಮಿಷಿನ್ ಇದು ಒಂದು ಲಾಂಚ್ ಮಾಡುತ್ತಾ ಇದ್ದೀರಾ ಮಿಷಿನ್, ಇದರಿಂದ ಏನು ಉಪಯೋಗ ಇದೆ, ಹಿಂಗೆ ಯಾವ ರೀತಿ ಇದಾಗುತ್ತೆ?
ಈಗ ನಾವು ಯಾವುದೇ ಥರದ ಪೊರೆ ಇದ್ರೂ ರೋಬೋಟಿಕ್ ಸರ್ಜರಿಯಲ್ಲಿ ಎಷ್ಟೇ ಕಷ್ಟ ಇರಲಿ, ತೊಂದರೆ ಇಲ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿನ ಕೊಟ್ಬಿಟ್ಟು ಸರ್ಜರಿ ಮಾಡ್ಬೋದು. ಆದರೆ ಮ್ಯಾನ್ಯಲ್ ಮಾಡುವಾಗ ಆ ಕಾನ್ಫಿಡೆನ್ಸಲ್ಲಿ ಡಾಕ್ಟ್ರ್ ಎಷ್ಟೇ ಇದಿದ್ರೂ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅನ್ನೋದು ಕಷ್ಟ. ಆದರೆ ರೋಬೋಟಿಕ್ ಸರ್ಜರಿ ಮಾಡುವಾಗ ಆ ಕಾನ್ಫಿಡೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕೆ ಅಂತಂದರೆ ಅದರಲ್ಲಿ ಎರರ್ ಆಗೋಕ್ಕೆ ಚಾನ್ಸಸ್ ಇಲ್ಲ. Since it is a machine, it knows what it is doing, and since depending on the readings what we have fed, it will take the proper steps. So
ಅದಕ್ಕೆ ನೀವು ಟೈಮಿಂಗ್ ಎಲ್ಲ ಸೆಟ್ ಮಾಡಿ ಹಿಂಗೆ ಮಾಡ್ತೀವಿ, ಯಾವ ಥರ ಸ ಮಿಷಿನಲ್ಲಿ ಹಿಂಗೆ ಸೆಟ್?
ಅದು ಮೆಷಿನಲ್ಲೇ ಎಲ್ಲ ಸ ಟೈಮಿಂಗ್ ಫೆಸಿಲಿಟೀಸ್ ಎಲ್ಲ ಇರುತ್ತೆ. ಪವರ್, ಲೇಸರ್ ಪವರ್ ಎಷ್ಟು ಹೋಗಬೇಕು, ಎಷ್ಟು ಡೆಪ್ತಲ್ಲಿ ಹೋಗಬೇಕು, ಎಷ್ಟು ಟೈಮಲ್ಲಿ ಇದು ಮಾಡಬೇಕು, ಯಾವ ಏರಿಯಾದಲ್ಲಿ ಲೇಸರ್ ಬೀಳಬೇಕು, ಅದೆಲ್ಲ ನಾವು ಏನು ಫೀಡ್ ಮಾಡ್ತೀವೋ ಅದನ್ನು ಫೀಡ್ ಇದನ್ನು ತೊಗೊಂಡ್ಬಿಟ್ಟು ಅದು ಸರ್ಜರಿನ ಎಕ್ಸಿಕ್ಯೂಟ್ ಮಾಡ್ತೀವಿ.
ಸೊ ನೀವು ಕೊಟ್ಟಿದ್ದ ಟೈಮ್ ನೋಡಿಕೊಂಡು ಅದು ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ಮಾಡುತ್ತೆ machine.
ಕರೆಕ್ಟಾಗಿ ಇದು ಮಾಡ್ತಾ. ಹೌದು.
Okay, thank you sir.
Thank you.